ಚನ್ನಗಿರಿ ಶಾಸಕ ಬಸವರಾಜ ಶಿವಗಂಗಾ ಒಬ್ಬ ಮೆಂಟಲ್ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ SSMallikarjun ಅಸಮಾಧಾನ ಹೊರಹಾಕಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವ SSMallikarjun bjpಯೊಂದಿಗೆ ಹೊಂದಾಣಿಕೆ ಮಾಡಿಕೊಂಡು ರಾಜಕಾರಣ ಮಾಡುತ್ತಿದ್ದು, ಅವರನ್ನ ಉಸ್ತುವಾರಿ ಸಚಿವ ಸ್ಥಾನದಿಂದ ಬದಲಿಸುವಂತೆ ಮುಖ್ಯಮಂತ್ರಿ siddaramaiah, ಉಪಮುಖ್ಯಮಂತ್ರಿ dk shivakumar ಅವರಿಗೆ ಶಾಸಕ ಶಿವಗಂಗಾ ಬಸವರಾಜ್ ಪತ್ರ ಬರೆದಿದ್ದು, ಈ ಬಗ್ಗೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಚಿವರು ಆತನೊಬ್ಬ ಮೆಂಟಲ್ ಎಂದು ಆಕ್ರೋಶ ಹೊರಹಾಕಿದ್ದಾರೆ. ಅಷ್ಟೇ ಅಲ್ಲದೆ ಅವನಿಗೆ ಮೊದಲು ಅವರ ಅಣ್ಣ ತಮ್ಮಂದಿರಿಗೆ ಮರ್ಯಾದೆ ಕೊಡೋದಕ್ಕೆ ಹೇಳಿ. ಆತನ ಅಣ್ಣ ಶಿವಗಂಗಾ ಶ್ರೀನಿವಾಸನೇ ಮೊದಲು ರಾಜಕೀಯಕ್ಕೆ ಬಂದಿದ್ದು, ಅವನಿಂದಲೇ ಬೆಳೆದಿರುವ ಈತ ಅವರ ಅಣ್ಣನಿಗೆ ಮೊದಲು ಗೌರವ ಕೊಡೋದಕ್ಕೆ ಹೇಳಿ ಎಂದರು.
ಮೆಂಟಲ್ ಬರೋ ಮರೆ ಅವನು, ಮೆಂಟಲ್ ಅವನು, ಸರಿ ಬಾರ್ ಸರಿ ಇಲ್ಲ ಅವನು. ಅವನು ಅವ್ನಿಗೆ ಏನು ಗೊತ್ತೈತೆ ಅವನಿಗೆ? ಯಾ ಬಾರ ಮರೆ, ಯಾರಾಗ ಅವನು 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 ಎಲ್ಲೇ ನೀನು ಕಾ ಬಾ. ಕಾರ್ಪೊರೇಷನ್ನಿಗೆ ಮಸ್ಟು ಅವ್ರ ಅಣ್ಣಗೆ ಮರ್ಯಾದೆ ಕೊಟ್ಟು ಅಣ್ಣ ತಮ್ಮಗಳನ್ನ ಸರಿಯಾಗಿ ಇಟ್ಕೊಳಕ್ಕೆ ಮನೆಗೆ, ಆಮ್ಯಾಗ ಎಲ್ಲ ಗೆಲ್ಲಿ.
ಆಮ್ಯಾಗ ಹೊರಗೆ ಬರ್ಲಿ.
ಹಾಂ, ಫಸ್ಟು ಅವ್ರ ಅಣ್ಣನಿಂದನೇ ಅವನು.
ಆಮ್ಯಾಕ.
ಹಾಂ, ಅವ್ರ ಅಣ್ಣ ಫಸ್ಟು ಅವನಿಗೆ ಕಾರ್ಪೊರೇಷನ್ನಿಗೆ ಆಗಲಿ ಟಿಕೆಟ್ ಕೊಡಿಸಿದ್ದಾಗಲಿ ಅವನಿಗೆ ಕಾರ್ಪೊರೇಷನ್ನಿಗೆ ಮೆಂಬರ್ ಮಾಡಿದ್ದು ಅವ್ರ ಅಣ್ಣ. ಅವ್ರ ಅಣ್ಣಂಗೆ ಇವತ್ತು ಶೆಡ್ ಹೊಡಿತಾನ ಅಂದ್ರೆ ಏನು ಹೇಳ್ಬೇಕು? ಮೆಂಟಲ್ ಬರೋ ಮರೆ ಅವನು, ಮೆಂಟಲ್ ಅವನು, ಸರಿ ಬಾರ್ ಸರಿ ಇಲ್ಲ ಅವನು. ಅವನು ಅವ್ನಿಗೆ ಏನು ಗೊತ್ತೈತೆ ಅವನಿಗೆ? ಯಾ ಬಾರ ಮರೆ, ಯಾರಾಗ ಅವನು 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 ಎಲ್ಲೇ ನೀನು ಕಾ ಬಾ. ಕಾರ್ಪೊರೇಷನ್ನಿಗೆ ಮಸ್ಟು ಅವ್ರ ಅಣ್ಣಗೆ ಮರ್ಯಾದೆ ಕೊಟ್ಟು ಅಣ್ಣ ತಮ್ಮಗಳನ್ನ ಸರಿಯಾಗಿ ಇಟ್ಕೊಳಕ್ಕೆ ಮನೆಗೆ, ಆಮ್ಯಾಗ ಎಲ್ಲ ಗೆಲ್ಲಿ.
ಆಮ್ಯಾಗ ಹೊರಗೆ ಬರ್ಲಿ.
ಹಾಂ, ಫಸ್ಟು ಅವ್ರ ಅಣ್ಣನಿಂದನೇ ಅವನು.
ಆಮ್ಯಾಕ.
ಹಾಂ, ಅವ್ರ ಅಣ್ಣ ಫಸ್ಟು ಅವನಿಗೆ ಕಾರ್ಪೊರೇಷನ್ನಿಗೆ ಆಗಲಿ ಟಿಕೆಟ್ ಕೊಡಿಸಿದ್ದಾಗಲಿ ಅವನಿಗೆ ಕಾರ್ಪೊರೇಷನ್ನಿಗೆ ಮೆಂಬರ್ ಮಾಡಿದ್ದು ಅವ್ರ ಅಣ್ಣ. ಅವ್ರ ಅಣ್ಣಂಗೆ ಇವತ್ತು ಶೆಡ್ ಹೊಡಿತಾನ ಅಂದ್ರೆ ಏನು ಹೇಳ್ಬೇಕು?